South East graduate constituency election ಏನು ಮುಂಬರುವ ವರ್ಷದಲ್ಲಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಬರ್ತಾ ಇದೆ, ನಾನು ಕೂಡ ಒಬ್ಬ ಆಕಾಂಕ್ಷಿ. ಆ್ಯಂಡ್ ಎಲೆಕ್ಷನ್ ಎನ್ರೋಲ್ಮೆಂಟ್ ಶುರು ಆಗಿದೆ. ಆ, ನವೆಂಬರ್ ಸಿಕ್ಸ್ತು ಕೊನೆಯ ದಿನಾಂಕ ಇದೆ ಈ ಎನ್ರೋಲ್ಮೆಂಟಿಗೆ. ದಾವಣಗೆರೆಗೆ ನಾನು ಇವತ್ತು ಬಂದಿದ್ದೀನಿ. ಇವತ್ತು ನಾನು ಹೆಲ್ಪ್ ಡೆಸ್ಕ್ ನಂಬರ್ಗಳನ್ನ ಲಾಂಚ್ ಮಾಡಿದ್ದೀನಿ. ಅಂದರೆ ನಂಬರ್ ಆಫ್ ವೋಟರ್ಸ್ಗಳು, ಗ್ರ್ಯಾಜುಯೇಟ್ ವೋಟರ್ಸ್ಗಳು ಈ ಎಲೆಕ್ಷನ್ಗೆ ಹೆಚ್ಚಾಗಬೇಕು ಅನ್ನೋದು ನನ್ನ ಉದ್ದೇಶ. ಎಲೆಕ್ಷನ್ ಕಮಿಷನಿಂದನೂ ಕೂಡ ಅವರು ಹೆಚ್ಚು ವೋಟರ್ಸ್ಗಳನ್ನ ರಿಜಿಸ್ಟರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ್ಯಸ್ ಎ ಕ್ಯಾಂಡಿಡೇಟ್ ನಾನು ಕೂಡ ಆ, ಪದವೀಧರರಲ್ಲಿ ನಾನು ಏನು ಕೇಳ್ಕೊತೀನಿ ಅಂದರೆ, ಬಹಳಷ್ಟು ಜನ ಪದವೀಧರರಿದ್ದಾರೆ, ಸ್ಪೆಷಲಿ ದಾವಣಗೆರೆಯಲ್ಲಿ. ಇದೊಂದು ಶೈಕ್ಷಣಿಕ ನಗರ. ಇಲ್ಲಿ ಅವರು ಕಾನ್ವೊಕೇಶನ್ ಸರ್ಟಿಫಿಕೇಟು, ಡಿಗ್ರಿ ಸರ್ಟಿಫಿಕೇಟು ಅಥವಾ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳ ಜೆರಾಕ್ಸ್ ಕಾಪಿಗಳ ಪ್ರತಿಗಳಿದ್ದು, ಆಧಾರು ಇಲ್ಲ ವೋಟರ್ I D card ಇದ್ರೆ ಅವರು ಎನ್ರೋಲ್ ಮಾಡ್ಕೋಬೋದು. ಸೊ ದಯವಿಟ್ಟು ಮತದಾರರಲ್ಲಿ ನಾನು ಕೇಳ್ಕೊಳೋದೇನು ಅಂದ್ರೆ, ಪದವೀಧರರ ಎನ್ರೋಲ್ಮೆಂಟ್, ವೋಟರ್ ರಿಜಿಸ್ಟ್ರೇಷನ್ ನೀವು ನವೆಂಬರ್ ಆರನೇ ತಾರೀಕು ಒಳಗಡೆ ಮಾಡಿಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ಮತದಾನ ನಿಮ್ಮ ಹಕ್ಕು. ಸ್ಪೆಷಲಿ ಇದು ಪದವೀಧರರ ಕ್ಷೇತ್ರ, ಇಂಟೆಲೆಕ್ಚುಯಲ್ಸ್ ಎಲೆಕ್ಷನ್ ಅಂತ ನಾವು ಹೇಳ್ತೀವಿ. ಸೊ ಪ್ರತಿಯೊಬ್ಬ ಪದವೀಧರರು ದಯವಿಟ್ಟು ನಿಮ್ಮ ರಿಜಿಸ್ಟ್ರೇಷನ್, ಲಾಸ್ಟ್ ಟೈಮ್ ಆರು ವರ್ಷದ ಬ್ಯಾಕ್ ನೀವು ವೋಟರ್ I D register ಆಗಿದ್ರು ಕೂಡ ಮತ್ತೊಮ್ಮೆ ರಿಜಿಸ್ಟ್ರೇಷನ್ ಆಗಬೇಕು. ನಿಮ್ಮ ರೆಕಾರ್ಡ್ಸ್ಗಳನ್ನ ತಗೊಂಡು ಅಪ್ಲಿಕೇಶನ್ ಫಾರ್ಮ್ಗಳು ಫಿಲಪ್ ಮಾಡಿ ನವೆಂಬರ್ ಆರನೇ ತಾರೀಕು ಒಳಗಡೆ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಟೋರಲ್ ಇದರಲ್ಲಿ ನೀವು ರಿಜಿಸ್ಟರ್ ಆಗಬೇಕು ಅಂತ ನನ್ನ ವಿನಂತಿಸ್ಕೊಳ್ತಾ ಇದ್ದೀನಿ. ಈ ಐದು ಜಿಲ್ಲೆಗಳಲ್ಲಿ ಏನು ಪದವೀಧರರ ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಆ, davanagere, Chitradurga, Tumakuru, Kolar, Chikkaballapur. ನಾವು ಎರಡ್ ಸಾವಿರದ ಹನ್ನೊಂದು ಸೆನ್ಸಸ್ಸು ಮತ್ತು ಗ್ರಾಜ್ಯುಯೇಷನ್ ರೇಷಿಯೋ ಚೆಕ್ ಮಾಡಿದ್ರೆ ದಾವಣಗೆರೆಯಲ್ಲಿ ಸ್ವಲ್ಪ ಕಮ್ಮಿ ಇದೆ. ಇದನ್ನ ಎನ್ಹಾನ್ಸ್ ಮಾಡಬೇಕು. ಇದು ಶೈಕ್ಷಣಿಕ ನಗರ, ಇಲ್ಲಿ ಬಹಳಷ್ಟು ಜನ ಗ್ರಾಜ್ಯುಯೇಟ್ಸ್ ಇದ್ದಾರೆ. ದಯವಿಟ್ಟು ಪದವೀಧರರು ನೀವು ನವೆಂಬರ್ ಸಿಕ್ಸ್ತ್ ಒಳಗಡೆ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ನಮ್ಮ ಪ್ರಜಾಪ್ರಭುತ್ವವನ್ನ ಗಟ್ಟಿ ಮಾಡಿದ ಹಾಗೆ ಆಗುತ್ತೆ.
ಓಕೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಎನ್ ಬಿ ಪ್ರದೀಪ್ ಕುಮಾರ್ ಅಂತ, ವಿದ್ಯಾವಾಹಿನಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಕಾರ್ಯದರ್ಶಿ, ತುಮಕೂರು.